70 ಯಾವ ತರ ಹಂಚ್ತೀರಿ ನೀವು?
ನೋಂದಣಿ ಜ್ಯೇಷ್ಠ
ಸರ್, ನೋಂದಣಿ ಸರ್ ನಮ್ಗೆ ಗೊತ್ತಿದೆ ಸರ್. ನೋಂದಣಿ ಈಗ ಎಲ್ಲಾರು ನೋಂದಣಿ ಆಗಿದೆ. ಎಷ್ಟು ಮಂದಿ? 300 ಮಂದಿ ನೋಂದಣಿ ಆಗಿದೆ ಅಂತ ತಿಳ್ಕೊಳ್ಳೋದು. ಗೌಂಡಿಗಳು ಹೇಳ್ತಾರೆ, ನಾನು ಉಳ್ಕಿ ಲೇಬರ್ಸ್ ಅದಲ್ಲ. ನಿಮ್ಮ ಆಫೀಸಲ್ಲಿ 300 ಮಂದಿ ಎಕ್ಸಾಂಪಲ್ ಹೇಳ್ತಿದ್ದೀನಿ ಈಗ. ಎಷ್ಟು ಜನ ಅದಾರ ಅಂತ ಅದನ್ನ ಹೇಳಿ, ನಮ್ಗೆ ಮಾಹಿತಿ ಹೇಳಿ ನೀವು first.
ಇಲ್ಲ, ಅನ್ಕೋಬೇಡಿ, ಇರಿ. ಎಷ್ಟು ಜನ, ಎಷ್ಟು ಜನ?
ನಿಮ್ಗೆ ಹೆಂಗ್ 370 ಮಂದಿ ಕೊಡ್ತಾರ ಅವರು?
ಇಲ್ಲ, ಎಷ್ಟು ಜನ ಇದ್ದಾರೆ ಸವಣೂರಲ್ಲಿ? ಎಷ್ಟು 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 ಕಾರ್ಡ್ಗಳಿವೆ? ಎಷ್ಟು ಮಂದಿ ಗೌಂಡಿಗಳಿದ್ದಾರೆ ಹೇಳಿ.
70 ಮಂದಿ ಹೆಂಗ್ ಕೊಡ್ತಾರ ಅದನ್ನ ಹೇಳ್ರಿ ನಮ್ಗೆ.
ಮಂಡಳಿಯಿಂದ ಬಂದಿದ್ದು. ನಿಮ್ ಮಂಡಳಿನೇ ಗೊತ್ತು, ಬೇರೆ ನಿಮ್ಗೆ ನಿಮ್ಗೂ ಕೆಲಸ ಗೊತ್ತಿಲ್ಲ. ಹೇಳಿ ಸರ್, 7,000.
ಸರ್, ಒಂದ್
ಇಲ್ಲಿ 7,000 ಅಂತ ಹೇಳ್ತಾ ಇದ್ದಾರೆ, ಹೇಳಿ.
ಗೌಂಡಿ ಸರ್, ಗೌಂಡಿ ಲೇಬರ್ಸ್.
5,000 ಅಂತಾರ.
ಸರ್, ನಾನು ಗೌಂಡಿ ಲೇಬರ್ಸ್ ಇದಿಷ್ಟೇ ಹೇಳಿ, ಬೇರೆ
पैसे कमाल नहीं करना सुनो, पैसे ಏನು पैसे कमाल नहीं करना सुनो.
ಮಿಷನ್ ಅಷ್ಟೇ ಹೇಳ್ರಿ ನೀವು. ಪ್ರಾಬ್ಲಮ್ ಬಂದಿದೆ. ಒಂದ್ ನಿಮಿಷ, ನಿಮ್ಮ ಅಧಿಕಾರಿಗಳು ನಮ್ಗೆ ಸರ್, ಅಜ್ಜಾರ್ ಬರ್ರಿ.
अर्जी दे 5 दिन.
ನಿಮ್ಮ ಅಧಿಕಾರಿಗಳು ನಮ್ಗೆ
ಅವ್ರಿಗೆ ಒಂದೇ ಕೇಳ್ರಿ, ಇಲ್ಲಿ ಇಡಾಕ ಅವಕಾಶ ಏನಾರ ಇವ್ರ ಕಡೆಯಿಂದ ಗೌರ್ಮೆಂಟ್ ಏನು ಆದೇಶ ಇದೆ ಇಲ್ಲಿ ಸಾಮಾನು ಇಡಾಕ? ಗೌರ್ಮೆಂಟ್ ಆದೇಶ ಇದೆ ಸರ್ ತಮ್ಮ ಇಲ್ಲಿ ಇಡಾಕ?
ಸರ್, ಒಂದ್ ಕ್ವಶನ್ ಉತ್ತರ ಕೊಟ್ಬಿಡಿ ಸರ್. ನಾನು ಒಂದೇ ಕ್ವಶನ್ ಕೇಳ್ತಾ ಇರೋದು ಸರ್, ಗೊತ್ತಾಗ್ಲಿಲ್ಲ ನೀವು ಯಾರಂತ.
ನಾವು ಲೇಬರ್ ಆಫೀಸರ್ ಗದಗ ಇದೀವಿ ನಾವು.
ಸರ್, ಹಾವೇರಿ ಹಾವೇರಿ ಯಾರು?
ಇನ್ಚಾರ್ಜ್.
ಇನ್ಚಾರ್ಜ್ ಅಂದ್ರೆ ನೀವೇ. ಹಾವೇರಿ ಇನ್ಚಾರ್ಜ್ ಅಂದ್ರೆ ನೀವೇ. ಸರ್, ಎಷ್ಟು ದಿನ ಸರ್?
ಈಗ ಕಳೆದ ಒಂದೂವರೆ, ಒಂದು ತಿಂಗಳು ಒಂದು.
ಸರ್, ಹಾವೇರಿಯಲ್ಲಿ ಲೇಬರ್ ಕಾರ್ಡಿಂದು ಸ್ಕ್ಯಾಮ್ ಇದಾಗಿದೆ ಅಂತ ತೆಗ್ದಿದ್ದಾರೆ, ಒಪ್ಕೊಂತೀವಿ ನಾವು. ಎಷ್ಟು ಎಷ್ಟು ಕಾರ್ಡು ಆಗಿದೆ ಸರ್ ಟೋಟಲ್ ರದ್ದು?
1,90,000 ಲೇಬರ್ ಕಾರ್ಡ್ ರದ್ದಾಗಿದೆ.
ಒಪ್ಕೊಂತೀವಿ.
ಲೇಬರ್ ಕಾರ್ಡ್ ಬಂದ್ ಆಗೈತಿ ಅದು. ನಾನು ಹೇಳ್ತಿಲ್ಲ, ನಮ್ ಕಾರ್ಡಿಂದ ಕಾರ್ಡ್ ನಮ್ದು ಬಂದ್ ಆಗೈತಿ.
ಸರ್, ನಾ ಏನ್ ಕೇಳ್ತಿದ್ದೀನಿ, 6 ತಿಂಗಳು ಯಾವಾಗಿಂದ ರದ್ದು ಮಾಡ್ತೀವಿ ಸರ್?
23 ಏಪ್ರಿಲ್, ಮೇ, ಜೂನ್ 3 ತಿಂಗಳಲ್ಲಿ ರದ್ದು ಮಾಡಿದ್ದಾರೆ. ಅಲ್ಲ, 2024, 2024 ಏಪ್ರಿಲ್, ಮೇ, ಜೂನ್ 3 ತಿಂಗಳಲ್ಲಿ 1,90,000 ಲೇಬರ್ ಕಾರ್ಡ್ ರದ್ದು ಮಾಡಿದ್ದಾರೆ.
ಸವಣೂರು ತಾಲೂಕಲ್ಲಿ 27,000 ಚಿಲ್ಲರ. ಅದು ನೀವು ಮಾಡಿದಾರ, ಆಫೀಸರ್ ಮಾಡಿದಾರ, ಮಂಡಳಿಯವರು? ಸರ್, ಮಂಡಳಿಯವರು ಮಾಡಿದಾರ?
ಮಂಡಳಿಯಿಂದ
ನಮಗೆ ಸಮಸ್ಯೆ ಏನಾಗಿದೆ ಅಂದ್ರೆ, ನಾವು ಕೇಳ್ತೀವಿ ನಿಮ್ಗೆ, ಮಂಡಳಿಯಿಂದ ಮಾಡಿದಾರ?
ಮಂಡಳಿಯಿಂದ ಮಾಡಿದ್ದಾರೆ.
ಹೌದಾ ಸರ್?
ಮಂಡಳಿಯಿಂದ ತಂಡ ಬಂದಿತ್ತು ಒಂದು.
ಆಯ್ತು ಸರ್. ಸರ್, ಅವ್ರಿಗೆ ಯಾರಿಗೆ ಲೇಬರ್ ಅಂತ ಡಿಲೀಟ್ ಮಾಡಿದಾರೆ ಸರ್? ಅದು ನಿಮ್ಗೆ ಏನಾರ ಮಾಹಿತಿ ಇದೆಯಾ?
ಸರ್,
ಸರ್, ಯಾರು ಲೇಬರ್ ಸರ್, ನಮ್ಗೆ ಒಂದಿಷ್ಟು ಸರ್, ನಾವು ನಿಜವಾಗ್ಲೂ ಲೇಬರ್.
ಅದಕ್ಕೆ ಹೇಳ್ತೀನಿ, ಅದಕ್ಕೆ
ಒಂದ್ ನಿಮಿಷ, ಇದು ಒಂದು ಸ್ವಲ್ಪ ತಗೊಳ್ಳಿ. ನಾವು ಮೊನ್ನೆ ಇವ್ ಸಾಹೇಬ್ರು ಕೊಟ್ಟಿದ್ವಿ, ಇದು ಸ್ವಲ್ಪ ಓದ್ ಕೊಡ್ರಿ, ಆಮೇಲೆ ನಿಮ್ಗೆ ಹೇಳ್ತೀವಿ. ಸ್ವಲ್ಪ ನೋಡ್ರಿ.
ಇರಿ, ಇರಿ. ಈಗ ಸರ್, ನೀವು ರದ್ದು ಮಾಡಿದಿರಲ್ಲ 1 ಲಕ್ಷ ಚಿಲ್ಲರೆ ಅಂತ ಹೇಳಿದ್ರಿ. ಇಲ್ಲಿ ಎಷ್ಟೋ 27,000 ಸವಣೂರಲ್ಲಿ. ಯಾವ ಆಧಾರದ ಮೇಲೆ ನೀವು ರದ್ದು ಮಾಡಿದಿರಾ? ಯಾರು ಬಂದು ಯಾರನ್ನ ಕೇಳಿದ್ರಿ? ಹೆಂಗೆ ಮಾಡಿದ್ದೀರಾ ನೀವು? ನಿಮ್ಗೆ ಕೈ ಸಿಕ್ಕಿದೆಲ್ಲ ರದ್ದು ಮಾಡೋದಾ?
ಕೇಳ್ಬೇಕ್ರಿ, ಯಾರು ಯಾವ ಲೇಬರ್ ಮಾಡಕ್
ಸರ್, ಇದು
ಇರಿ, ಹೇಳಿ, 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 ಉತ್ತರ ಕೊಡಿ.
ಸರ್, ನಮ್ಮ
ಒಂದೇ.